ತನ್ನ ಪ್ರಾಣದ ಹಂಗನ್ನ ತೊರೆದು ಕಳ್ಳನನ್ನ ಬಂಧಿಸಿದ ಕೊರಟಗೆರೆ ಪೊಲೀಸ್ ಪೇದೆ ಇಬ್ಬರಿಗೆ Tumakuru ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಅವರಿಂದ ಪೊಲೀಸ್ ಪೇದೆ ದೊಡ್ಡಲಿಂಗಯ್ಯ ಮತ್ತೋರ್ವರು ಪೊಲೀಸ್ ಪೇದೆ ಮೋಹನ್ ಅವರಿಗೆ ಪ್ರಶಂಸೆ ಪತ್ರ ನೀಡಿ ಗೌರವಿಸಲಾಯಿತು. ಕೊರಟಗೆರೆ ಪೊಲೀಸರ ಕಾರ್ಯಾಚರಣೆಗೆ ಇಡೀ ರಾಜ್ಯದ ಜನರು ಸಂತೋಷವನ್ನ ವ್ಯಕ್ತಪಡಿಸಿದರೆ, ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಕೊರಟಗೆರೆ ಸಬ್ ಇನ್ಸ್ಪೆಕ್ಟರ್ ಚೇತನ್, ಗೌರವ ಸ್ವೀಕರಿಸಿದ ಪೊಲೀಸ್ ಪೇದೆ ದೊಡ್ಡಲಿಂಗಯ್ಯ, ಮತ್ತೋರ್ವ ಪೊಲೀಸ್ ಪೇದೆ ಮೋಹನ್ ಇತರರು ಹಾಜರಿದ್ದರು.
Good morning. ಇದು ನಮ್ಮ ತುಮ್ ಕೊರಟಗೆರೆ ಪೊಲೀಸ್ ಸ್ಟೇಷನ್ ಪೊಲೀಸರು ಒಂದು ಒಳ್ಳೆ ಗುಡ್ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಆರೋಪಿ ಮಂಜೇಶ್ ಅಲಿಯಾಸ್ ಮಂಜೆ, ಹೊಟ್ಟೆ ಮಂಜೆ ಅಂತ ಇರುವ ಒಂದು ಅಕ್ಯೂಸ್ಡ್. ಸೊ ಇವ್ರದ್ದು ಅಫೆನ್ಸ್ ಮಾಡಿರುವ ಮಾಡೋದು ಮೋಡಸ್ ಹೆಂಗೆ ಅಂದರೆ, ಈ ಹಲ್ ಈ ಬುಜುರ್ಗ ಲೇಡಿ, ಓಲ್ಡ್ ಲೇಡೀಸ್ ಇರ್ಬೋದು, ಇಲ್ಲಾಂದರೆ ಎ ಟಿ ಎಮ್ ಹತ್ರ ಯಾರಾದರೂ ಅನ್ಎಜುಕೇಟೆಡ್ ಇರ್ಬೋದು, ಅವರು ಅಂಥವ್ರು ಹೋದಾಗ ಅವ್ರನ್ನು ಮೋಸ ಮಾಡಿ ಹಣ ತೊಗೊಳ್ಳೋದು, ಈ ಒಡವೆಗಳನ್ನ ತೊಗೊಂಡೋಗೋದು, ಇದು ಮೋಡಸ್ ಆಪ್ರೆಂಡಿ. ಈಗಾಗಲೇ ನಮಗೆ ಕ್ರಿಮಿನಲ್ ಹಿಸ್ಟ್ರಿ ನೋಡುವಾಗ Tumakuru ಲ್ಲಿ Tumakuru, ಹೆಬ್ಬೂರು ಮತ್ತು ಕೊರಟಗೆರೆ ಪೊಲೀಸ್ ಸ್ಟೇಷನ್, ಮಧುಗಿರಿ ಈ ಪೊಲೀಸ್ ಸ್ಟೇಷನಲ್ಲಿ ಟೋಟಲ್ ಒಟ್ಟು ಸೆವೆನ್ ಕೇಸಸ್ನಲ್ಲಿ ಈಗಾಗಲೇ ನಮಗೆ ಬೇಕಾಗಿರುವುದು. ಎರಡನೇದು, ಇದು ಬಿಟ್ಟು ಔಟ್ಸೈಡ್ Tumakuru, ಎಸ್ಪೆಷಲಿ ಬ್ಯಾಂಗ್ಳೂರು ಸಿಟಿಯಲ್ಲಿ ಟೋಟಲ್ ತರ್ಟಿ ಟೂ ಕೇಸಸ್ಸಲ್ಲಿ ಇವರು ಅಕ್ಯೂಸ್ಡ್ ಆಗಿದ್ದಾರೆ. ಸೊ ಈ ಎಲ್ಲ ಈ ಎಲ್ಲ ಕೇಸಸ್ನಲ್ಲಿ ಈಗ ನಾವು ಅವರು ಕನ್ಸರ್ನ್ ಪೊಲೀಸ್ ಸ್ಟೇಷನ್ಸ್ಗೆ ಮಾಹಿತಿ ತಿಳಿಸ್ತೀವಿ. ಇವನ್ನು ಹೇಗೆ ಹಿಡ್ಕೊಂಡಿದ್ದಾರೆ ಅಂದರೆ, ಇಪ್ಪತ್ತು ಆರು ಇಪ್ಪತ್ತ್ನಾಲ್ಕು ಈ ಡಿ ಸಿ ಸಿ ಬ್ಯಾಂಕ್ ಕೊರಟಗೆರೆಯಲ್ಲಿ ಈ ಥರ ಒಂದು ಸೇಮ್ ಅಫೆನ್ಸ್ ಅಲ್ಲಿ ಬಂದಿರುವವರಿಂದ ಹಣ ತೊಗೊಂಡು ಹೋಗ್ತಾರೆ. ಸೊ ಆ ವಿಚಾರದಲ್ಲಿ ನಮ್ಮ ಪೊಲೀಸರು ವರ್ಕ್ ಮಾಡಿದ್ದಾರೆ. ಸೊ ವರ್ಕ್ ಮಾಡುವಾಗ ಸಿ ಸಿ ಟಿ ವಿಯಲ್ಲಿ ಮೂವ್ಮೆಂಟ್ ನೋಡಿಕೊಂಡು Tumakuru ವರೆಗೂ ಫಾಲೋ ಮಾಡಿ ಬರ್ತಾರೆ. Tumakuru ಲ್ಲಿ ಸಿ ಸಿ ಟಿ ವಿಯಲ್ಲಿ ಅವರು ಟೂ ವೀಲರ್ ನಂಬರ್ ಸಿಗುತ್ತೆ. ಆ ನಂಬರ್ ಬೇಸಸ್ ಮೇಲೆ ಫಾಲೋ ಮಾಡುವಾಗ ಅವರು ಬ್ಯಾಂಗ್ಳೂರು ಕಡೆ ಹೋಗಿರೋದು ಕಂಡು ಬಂದಿರುತ್ತೆ. ಸೊ ಬ್ಯಾಂಗ್ಳೂರಿನಲ್ಲಿ ನಮ್ಮ ಪೊಲೀಸ್ ಕಮ್ಯಾಂಡ್ ಕಂಟ್ರೋಲ್ ಏನಿದೆ ಅಲ್ಲಿ ಹೋಗಿ ಈ ನಂಬರ್ನು ಟ್ರ್ಯಾಕಿಂಗಲ್ಲಿ ಇಟ್ಟಿದ್ದಾರೆ. ಟ್ರ್ಯಾಕಿಂಗಲ್ಲಿ ಇಡುವಾಗ ಅದು ಕನ್ಸಿಸ್ಟೆಂಟಾಗಿ ನಮ್ಮ ಸದಾಶಿವನಗರ ಮತ್ತು ರಾಮಯ್ಯ ಕಾಲೇಜ್ ಏರಿಯಾದಲ್ಲಿ ಬಂದಿತ್ತು. ಸೊ ಆವಾಗ ನಮ್ಮವರು ಒಂದು ಟೀಮ್ ಘಟಿತ ಮಾ ಇದು ಮಾಡಿ ಒಬ್ಬರು ದೊಡ್ಡಲಿಂಗಯ್ಯ, ಇನ್ನೊಬ್ಬರು ಮೋಹನ್. ಸೊ ಮೋಹನ್ ಈ ಇಬ್ಬರನ್ನು ಅದ್ರ ಮೇಲೆ ಒಂದು ಡೆಡಿಕೇಟೆಡ್ ಆಗಿ ಬಿಟ್ಟಿದ್ದೀವಿ. ಕಳೆದ ಫಾರ್ಟಿ ಫೈವ್ ಡೇಸಲ್ಲಿ ಇವರು ಕಂಟಿನ್ಯೂಸ್ ಫಾಲೋ ಅಪ್ಪಲ್ಲಿದ್ದರು. ಅಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಒಬ್ಬ ಇಂಜಿನಿಯರ್ ಯಾರು ಈ ನಂಬರ್ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಅವರು ತಕ್ಷಣವಾಗಿ ನಮ್ಮವ್ರಿಗೆ ಮಾಹಿತಿ ಕೊಡುವಾಗ ನಮ್ಮವರು ಆ ಕನ್ಸರ್ನ್ಡ್ ಜಂಕ್ಷನ್ಸ್ನಲ್ಲಿ ಕಾಯ್ತಾಯಿದ್ರು. ಸೊ ಒಂದು ಜಂಕ್ಷನಲ್ಲಿ ಮಾಹಿತಿ ಬಂದಾಗ ಇನ್ನೊಂದು ಜಂಕ್ಷನಲ್ಲಿ ನಮ್ಮವರು ಅಡ್ವಾನ್ಸಾಗಿ ನಿಂತ್ಕೊಂಡಿದ್ದಾಗ ಆ ಜಂಕ್ಷನಲ್ಲಿ ಸೆಕ್ಯೂರ್ ಆದರು. ಹಿಡ್ಕೊಳ್ಳುವಾಗ ಹೋದುವಾಗ ಅವರು ಎಸ್ಕೇಪ್ ಆಗಿ ಪ್ರಯತ್ನ ಪಟ್ಟರು. ಸೊ ಅವರು ನಮ್ಮ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ, ಆ ಹಿಂದಿನ ಸರ್ಕಿಲಲ್ಲಿ ಮೋಹನ್ ಇದ್ದರು. ಸೊ ಇಬ್ಬರು ಸೇರಿ ಸಕ್ಸಸ್ಫುಲ್ಲಾಗಿ ಅವ್ರನ್ನ ಹಿಡ್ಕೊಳ್ಳೋಕೆ ಪ್ರಯತ್ನ. ಸೊ ಈ ಸದಾಶಿವನಗರ್ ಸರ್ಕಿಲಲ್ಲಿ ದೊಡ್ಡಲಿಂಗೆ ಅವರು ಇಟ್ಕೊಳ್ಳುವಾಗ ಪ್ರಯತ್ನಪಟ್ಟರು. ಅದೇ ಟೈಮ್ನಲ್ಲಿ ಅವ್ರು ಎಸ್ಕೇಪ್ ಆಗುವಾಗ ಸ ಬೈಕಿಂದ ಇಳಿಸು ಅಲ್ಲಿ local women police stay women traffic sub inspector ಒಬ್ಬರು ಇದ್ದರು. ಅವ್ರ ಸಹಾಯದಿಂದ, ಒಬ್ಬ ಹೋಮ್ ಕನ್ ಹೋಮ್ ಗಾರ್ಡ್ ಸಹಾಯದಿಂದ ಅವ್ರನ್ನ ಹಿಡ್ಕೊಂಡ್ರು. ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ ಸದ್ಯಕ್ಕೆ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀವಿ. ಇನ್ವೆಸ್ಟಿಗೇಷನ್ ಮಾಡಿ ಇನ್ನೂ ಬೇರೆ ಏನಾದರೂ ಕ್ರೈಮ್ಸ್ನಲ್ಲಿ ಇನ್ವಾಲ್ವ್ ಆಗಿದ್ದನ್ನು ಚೆಕ್ ಮಾಡಿ ಅವ್ರನ್ನ ಸರಿ ಮಾಡ್ತೀವಿ. ಆ್ಯಂಡ್ ಇವರು ಸರಹ ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಪ್ರೈಸ್ ಮಾಡಿದ್ದಾರೆ ಇವರಿಗೆ. ಒಂದು ಆನರಬಲ್ ಡಿ ಜಿ, ನಮ್ಮ D G and I G ಸಾಹೇಬರು ಇವರಿಗೆ ರಿವಾರ್ಡ್ಗೋಸ್ಕರ ಇವರಿಗೆ ಮಾಹಿತಿ ಕೇಳಿದ್ದಾರೆ. ಸೊ ಅವರಿಗೆ ನಾವು ಈಗ ತಕ್ಷಣವಾಗಿ ಇವರಿಗೆ ರಿವಾರ್ಡ್ಗೋಸ್ಕರ ಅಲ್ಲಿಗೆ ಮತ್ತು ಫ್ಯೂಚರ್ ಮೆಡಲ್ಗೋಸ್ಕರ ಅವರಿಗೆ ಒಂದು ರಿವಾ ಬರ್ತಾಯಿದ್ದೀವಿ.
ಸರ್, ಎಷ್ಟು ದಿನ ವಾಚ್ ಮಾಡ್ತಿದ್ರು ಇವರು?
ಸೊ ಟ್ವೆಂಟಿಯತ್ ಜೂನಲ್ಲಿ ಇನ್ಸಿಡೆಂಟ್ ಆಗಿತ್ತು.
ಎಷ್ಟು ದಿನ ಟ್ರ್ಯಾಕ್ ಮಾಡ್ತಿದ್ರು?
ಆವಾಗಿಂದ ನಮ್ಮವರು ಕನ್ಸಿಸ್ಟೆಂಟಾಗಿ ಫಾಲೋ ಮಾಡ್ತಾಯಿದ್ರು ಆ್ಯಂಡ್ ವಾಚ್ ಮಾಡ್ತಾಯಿದ್ರು.
ಸರ್, ಇವರಿಬ್ರು ಅಲ್ಲೇ ಇದ್ರ ಸರ್ ಹಂಗೆ ಸಿಟಿನಲ್ಲೇ?
ಹಾಂ, ಅದು ಫಸ್ಟು ನಂಬರ್ ಐಡೆಂಟಿಫೈ ಮಾಡಿ ಅಲ್ಲಿ ಬ್ಯಾಂಗ್ಳೂರು ಸ್ಮಾರ್ಟ್ ಕಮಾಂಡ್ ಸೆಂಟ್ರಲ್ಲಿ ಕೊಟ್ಟಾದ ಮೇಲೆ, ಸೊ ಆವಾಗ ಯಾವಾಗ ಯಾವಾಗ ಇನ್ಫಾರ್ಮೇಷನ್ ಬರ್ತಾಯಿತ್ತು ಆವಾಗಿಂದ ಅವರು ಬ್ಯಾಂಗ್ಳೂರಲ್ಲೇ ಸ್ಟೇ ಮಾಡಿ ಅಲ್ಲಿಂದ ಅವರು ಮಾಹಿತಿ ತೊಗೊಂಡು ಬಂದು ಸೆಕ್ಯೂರ್ ಮಾಡಿಕೊಂಡು ಬಂದರು.
ಸರ್, ಈ
ಸರ್, ಇವ್ನು ಹೊಟ್ಟೆ ಮಂಜು ಅಂತ ಮೊದಲೇ ಇವ್ರಿಗೆ ಏನಾದ್ರು ಫೋಟೋಸ್ ಆ ಥರ ಏನಾದ್ರು ಇತ್ತು? ಯಾಕಂದ್ರೆ ಅವ್ನು ಬಂದಿದ್ದ ಅದೇ ಆಕ್ಟಿವಾ ಹೊಂಡಾ ಅಂತೇಳಿ ಹೇಗೆ ಪತ್ತೆ ಆಯ್ತು? ಅಂದರೆ ಗಾಡಿ ನಂಬರಿಂದಾನೇ ಗೊತ್ತಾಯ್ತಾ ಇವರಿಗೆ ಅಥವಾ?
ಸ್ಮಾರ್ಟ್ ಸಿಟಿಯಲ್ಲಿ ಫೇಸು ಒಂದೆರಡು ಸಾರಿ ಟ್ರೇಸ್ ಆಗಿತ್ತು. ಸೊ ಅದರಿಂದ ಐಡೆಂಟಿಫೈ ಮಾಡಿಕೊಂಡು ಸೆಕ್ಯೂರ್ ಮಾಡಿದ್ದಾರೆ.
ಸರ್, ಈ ರೌಡಿ ಶೀಟರ್ ಏನೋ ಇದ್ದಾನೆ ಸರ್?
ಸದ್ಯಕ್ಕೆ ನಮ್ಮ ಹತ್ರ ರೌಡಿ ಶೀಟ್ ಏನೂ ಇಲ್ಲ. ಸೊ ಈಗ ಓಪನ್ ಮಾಡ್ತೀವಿ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಏನಾದರೂ ಇದ್ದರೆ ಅವ್ರ ಇಂಟಿಮೇಷನ್ ತೊಗೊಂಡು ಅವರು ಎಲ್ಲಿ ಜಾಗ ಇದ್ದರೆ ಅಲ್ಲಿ ನಮ್ಮ ಹತ್ರ ಬಿ ಬಿ ರೌಡಿ ಶೀಟ್ ಒಂದು ಓಪನ್ ಮಾಡ್ಕೊಳ್ತೀವಿ.
ಸರ್, ನಮ್ಮಲ್ಲಿ ಎಷ್ಟು ಕೇಸ್ ಸರ್ ಇವ್ರ ಮೇಲೆ
ಸೊ ನಮ್ಮ ಹತ್ರ ಏಳು ಇದ್ದಾವೆ. ಸೊ ಟೋಟಲ್ ಸೆವೆನ್ ಕೇಸಸ್ ಇದ್ದಾವೆ.
ಸರ್? ಬೇರೆ ಬೇರೆ.
ಹ್ಞೂ ಈಗ ವಾಂಟೆಡ್ ಏಳರಲ್ಲಿ ವಾಂಟೆಡ್ ಇದೆಲ್ಲ ಆಗಿರೋದು ಲಾಸ್ಟ್ ಇಯರ್ ಅಕ್ಟೋಬರಿಂದ ಸ್ಟಾರ್ಟ್ ಮಾಡಿ ಈಗ ಮೊನ್ನೆ ಜೂನ್ ತನಕ ಏಳು ಕೇಸಸ್ ಆಗಿದ್ದಾವೆ.
ಅಂದರೆ ಇವ್ರು ರೆಗ್ಯುಲರ್ ಬಂದು,
ಬಟ್ ಕ್ರಿಮಿನಲ್ ಹಿಸ್ಟ್ರಿ ನೋಡಿದರೆ ಇವರು ಟೂ ತೌಸಂಡ್ ಲೆವೆನಿಂದ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲೆಲ್ಲ ಅಕ್ಯೂಸ್ಡ್ ಆಗಿದ್ದಾರೆ.
ಅಂದರೆ ಇವ್ರು ರೆಗ್ಯುಲರ್ ಬಂದು ಕಳ್ಳತನ ಮಾಡಿ ಬೆಂಗಳೂರು ಹೋಗೋದು ಆ ಥರ ಸರ್ ಇವರು ಹ್ಯಾಬಿಟ್?
ಸರ್ ಈಗ
ಹಾಂ, ಬೇರೆ ಬೇರೆ ಕಡೆ ಮಾಡಿ ಬೇರೆ ಬೇರೆ ಕಡೆ ಹೋಗೋದು ಇವ್ರದ್ದು ಮೋಡಸ್ ಆಪ್ರೆಂಡಿ.
ಸರ್ ಈಗ C C T V visuals ನೋಡ್ತಾ ಇದ್ರೆ ಒಂಥರ ಭಯ ಆಗುತ್ತೆ. ಯಾಕಂದರೆ ಫುಲ್ ಅವನು ಗಾಡಿಯನ್ನು ಏನು ಹಿಡ್ಕೊಂಡಿರ್ತಾರೆ, ಕೈ ಕಾಲು ಇದು ಮಾಡಿರ್ತಾರೆ, ಅವ್ನು ಎಳ್ಕೊಂಡೇ ಹೋಗ್ತಾನೆ.
ಹ್ಞೂ ಹೌದು, ಭಾಳ ಬ್ರೇವ್ ಎಫರ್ಟ್ಸ್.
ಇವ್ರಿಗೇನೋ ಇಂಜುರಿ ಏನಾದ್ರು ಆಗಿದೆಯಾ ಏನು ಸರ್ ಇದು?
ಒಂದು ಕೈಗೆ ಫಿಂಗರ್ಗೆ ಇಂಜುರಿ ಆಗಿದೆ, ಕೈಗೆ ಒಂದಿಷ್ಟು ಚು ಇಂಜುರಿ ಆಗಿದೆ. ಸೊ ಇಮಿಡಿಯೇಟ್ ಫಸ್ಟ್ ಏಡ್ ಮಾಡಿಸಿದ್ವಿ ಆ್ಯಂಡ್ ಸದ್ಯಕ್ಕೆ ಏನು ಇಶ್ಯೂ ಏನೂ ಇಲ್ಲ.
ಒಂಥರ karnataka ಪೊಲೀಸರು ಅಂತಂದರೆ ಆ್ಯಕ್ಚುಲಿ ಇಡೀ ದೇಶದಲ್ಲೆಲ್ಲ ಒಳ್ಳೆ ಹೆಸರಿದೆ. ಈ ಥರದ ಸಾಹಸಗಳು, ಈ ಥರದ ಕೆಲಸಗಳನ್ನ ಮಾಡಿದಾಗ ಏನೋ ಅವಾರ್ಡ್ ಕೊಡುವಂಥದ್ದು ಏನೇನು ಸಿಗ್ಬೋದು?
ಡೆಫಿನೆಟ್ಲಿ ನಾವು ನಮ್ಮ ಡಿಸ್ಟ್ರಿಕ್ಟ್ ಲೆವೆಲಲ್ಲಿನೂ ರಿಕಗ್ನೈಸ್ ಮಾಡಿದ್ದೀವಿ. ಜೊತೆಗೆ ನಮ್ಮ ನಾನು ಹೇಳ್ದಂಗೆ ನಮ್ಮ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಅವ್ರನ್ನು ಪ್ರೈಸ್ ಮಾಡಿದ್ದಾರೆ. ಅವರಿಗೆ ಈಗ ನಾವು ಇಲ್ಲಿಂದ ಒಂದು ರಿಪೋರ್ಟ್ ಕಳಿಸ್ತಾ ಇದ್ದೀವಿ. ಆ ರಿಪೋರ್ಟ್ ಮೇಲೆ ಅವರಿಗೆ ರಿವಾರ್ಡ್ ಮಾಡೋದು ಜರುಗುತ್ತೆ.
ಓಕೆ.